ರೀ ರೀ.
ಏನು?
ಅಲ್ಲ, ನಿನ್ನೆ ನಾ ಬರ್ತಾನಂದಿರಿ, ನಿನ್ನೆ ಬಂದೇ ಇಲ್ಲ, ಇವತ್ತು ಬರಾಕತ್ತೀರಿ ಯಾಕೆ? ನಿನ್ನೆ ಯಾಕೆ ಬರಲಿಲ್ಲ ನೀವು?
ಕೆಲಸ ಇತ್ತು, ಅದಕ್ಕೆ ಬರಲಿಲ್ಲ. ಬಾಡ್ಗೆ ಜಾಸ್ತಿ ಇತ್ತಾ, ಹಂಗಾಗಿ ಬರೋಕ್ಕಾಗಲಿಲ್ಲ. ಯಾಕೆ, ಏನಾಯ್ತು ಈಗ? ಅಲ್ಲ, ಎಲ್ಲ ಹೇಳಬೇಕಾ ನಿನ್ನ ಮುಂದೆ?
ಅಲ್ರಿ, ಒಂದಿನ ಚಲೋ ಇರ್ತೀರಿ, ಒಂದಿನ ಚಲೋ ಇರಂಗಿಲ್ಲ. ಒಂದಿನ ಎಷ್ಟು ನಕ್ಕೊಂತ ಮಾತಾಡ್ತೀರಿ, ಎಷ್ಟು ಪ್ರೀತಿಯಿಂದ ಇರ್ತೀರಿ, ಈಗ ನೋಡ್ರಿ ಹಿಂಗೆ ಮಾತಾಡಕತ್ತೀರಲ್ಲ, ಯಾಕೆ, ಏನಾಯಿತು?
ಹೊರಗೆ ನಮ್ಗೆ ಸಾವಿರಾರು ಕೆಲಸದ ಟೆನ್ಷನ್ ಇರ್ತಾವೆ, ಅದಕ್ಕೆ. ಮತ್ತು ನಮಗೇನು ಮಾಡೋದು? ಮನ್ಯಾಗ ಬಂದು ನೀವು ಹಿಂಗೆ ಕ್ವಶನ್ ಕೇಳಕತ್ರ ನಮ್ಗೆ ಸಿಟ್ಟು ಬರ್ತೈತಿ. ನಾವು ಬಂದಿರ್ತೀವಲ್ಲ ರೀ, ಚಹಾ ಕುಡಿದ್ರ, ಉಂಡ್ರಿ, ಜಳಕ ಮಾಡ್ತೀರೇನು, ಮಲ್ಕೋತೀರಾ, ನಿಮ್ಗೇನಾದ್ರೂ ತಲೆನೋವಾ, ಏನು ಕೇಳೋದಿಲ್ಲ ರೀ. ನೀನು ಬರ್ತಾನೆ ಅಂದಿರಲ್ಲ, ಯಾಕೆ ಬಂದಿಲ್ಲ? ಇವತ್ತು ಬರ್ತೀನಿ, ಇವತ್ತು ಬಂದ್ರಿ ಏನು ಅಂತ ಕ್ವಶನ್ ಕೇಳಕತ್ರ ಇನ್ನೂ ತಲೆ ಬಿಸಿ ಆಕ್ಕೈತಿ.
ನಮಸ್ಕಾರ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ. ನಾನು ವಿಡಿಯೋ ಮಾಡೋಕ್ಕನ ಆಗತ್ತಿಲ್ಲ, ಅಷ್ಟು ಪೇನ್ ಇದೆ, ಮಾತಾಡೋಷ್ಟು ಶಕ್ತಿ ಇಲ್ಲ ಬಿಡಿ. ಅಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡು ಹೋಗಿ ಬಂದಿದ್ವಲ್ಲ, ಅಲ್ಲಿ ಅವರು ಡ್ರೆಸ್ಸಿಂಗ್ ಹೇಳಿದರು, ಡ್ರೆಸ್ಸಿಂಗ್ ಹೋಗಿದ್ವಿ ನಿನ್ನೆ. ಸತ್ತು ಸತ್ತು ಉಳ್ದೆ, ಇನ್ನೇನು ಉಳಿತಾನೆ ಇಲ್ಲಪ್ಪ ಅನ್ನೋಷ್ಟು ಪರಿಸ್ಥಿತಿ ಬಂದಿತ್ತು. ಅಲ್ಲಿಂದ ಮನೆಗೆ ಬರುವಷ್ಟರಲ್ಲಿ ಪೇನು ಅಯ್ಯೋ ಲಬ ಲಬ ಹೋಗ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮತ್ತು ಪೇನ್ ಕಿಲ್ಲರ್ದಿಲ್ಲಿ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ. ಇವತ್ತು ಬೆಳಗ್ಗೆ ತಲೆ ಸುತ್ತು ಬರೋದೇನೋ ಹಂಗಾಗತ್ತಿತ್ತು. ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸ್ವಲ್ಪ ಕಮ್ಮಿ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ವಿಡಿಯೋ ಹಾಕಿಲ್ಲ, ಇನ್ನೂ ಯಾಕೆ ಹಾಕಿಲ್ಲ ಅಂತ ಕೇಳ್ತೀರಲ್ಲ, ಯಾಕೆ ಒಂದೇ ವಿಡಿಯೋ ಹಾಕ್ತಾಯಿದ್ದೀರಂತ ಅದಕ್ಕೆ ಹೇಳ್ಕೊತಾ ಇದ್ದೀನಿ, ಇಲ್ಲಾಂದರೆ ಹೇಳ್ಕೊತಿರ್ಲಿಲ್ಲ. ಓಕೆ. ಅಲ್ರಿ, ನಿನ್ನೆ ನಾನು ಬರುವಾಗ ಕಟ್ಗೆ ತೊಗೊಂಡು ಬರಕಂತ ನಾ ಹೋಗಿದ್ನಿ. ಅಲ್ಲಿ ಬರುವಾಗ ಹೊಲದ ಹತ್ರ ನಿಮ್ಮಂಗನ ಇದೇ ಥರ ಅಂಗಿ ಹಾಕ್ಕೊಂಡು ಅಲ್ಲಿ ಒಬ್ರು ನಿಂತಿದ್ರು. ಅದಕ್ಕೆ ನಾನು ನೋಡೀನಿ, ನೀವು ಅದು ಯಾರ ಹೆಂಗಸನ ಜೊತೆ ಮಾತಾಡ್ಕೊಂಡು ನಿಂತೀರಿ?
ಏನು, ನಾನಾ? ಐ ನಿನ್ನ ತಲೆಗಿಲಿ ಬರೋಬ್ಬರ ಐತೆ ಇಲ್ಲೋ ನಿಂದು? ನಾನು ಕೆಲ್ಸಕ್ಕೆ ಹೋದವ ಬಳ್ಳಾರಿಗೆ, ಇವತ್ತು ಬರ್ತಾಯಿದ್ದೀನಿ ಬಾಡಿಗೆಗೆ. ಈಕೆ ಬಂದು ಇಲ್ಲದ್ದು ಹೇಳತ್ತಾಳ. ತೋರಿಸ್ಲನ ಪೆಟ್ರೋಲ್ದು ಎಷ್ಟು ಓಡೈತಿ ಗಾಡಿದು ಮತ್ತು ಇದೆಲ್ಲ ಎಷ್ಟಾಗೈತೆ ಅಂತ ಹೇಳಿ.
ಹಾಗಾದ್ರೆ ನೀವು ಹೋಗಿರಲಿಲ್ಲ? ಇರಲಿ ಬಿಡಿ, ಒಬ್ಬರ ಥರ ಅರ್ಬಿ ಇನ್ನೊಬ್ಬರ ಥರನೇ ಇರ್ತಾವ, ಒಬ್ಬರ ಥರ ತಲೆ ಇನ್ನೊಬ್ಬರು ಕಟ್ಟಿಂಗ್ ಮಾಡಿಸ್ಕೊಂಡಿರ್ತಾರೆ. ನೋಡೋಕೆ ಸೇಮ್ ಡಿಟ್ಟೋ ರೀ, ಇದೇ ಥರ ಕರಿ ಪ್ಯಾಂಟು, ಇದೇ ಥರ ಕೆಂಪು ಅಂಗಿ, ಹಿಂಗೆ ಹಳದಿ ಬಣ್ಣದ ಡಿಸೈನು, ಮತ್ತು ನಿಮ್ಗತೇನ ಕೂದಲಿತ್ತು ಅವ್ರದ್ದು, ಹಿಂಗೆ ಕಟ್ಟಿಂಗ್ ಇತ್ತು. ನಾನು ನೋಡಿದೆ, ಒಬ್ಬ ಹೆಂಗ್ಸ್ ಜೊತೆ ಮಾತಾಡ್ಕೊಂಡು ನಿಂತೀರಾ, ಅನುಮಾನ ಪಡಬಾರ್ದು, ಮನೆಗೆ ಬಂದು ಕೇಳಿದ್ರಾಯ್ತು ಮೊದಲು ಏನು ವಿಷಯ ಎತ್ತ. ನನ್ನ ಗಂಡಂತೂ ನನ್ನ ಮೋಸ ಮಾಡಲ್ಲ, ಅಷ್ಟು ನಾನು ಪ್ರೀತಿಯಿಂದ ನೋಡ್ಕೋತಾನ, ನನಗೆ ಕಾಳಜಿ ಮಾಡ್ತಾನೆ. ಹಾಗಿದ್ದಾಗ ಇನ್ನೊಮ್ಮೆ ಇವ್ರು ಯಾಕೆ ನನಗೆ ಮೋಸ ಮಾಡ್ತಾರೆ ಅನ್ನೋ ಹಂಗೆ ಅನ್ನಿಸ್ತು ನನಗೆ. ಅನಿಸಿ ನಾನು ಅಂದ್ಕೊಂಡೆ, ಇರಲಿ ಮನೆಗೆ ಹೋಗಿ ಮೊದಲು ವಿಚಾರಿಸೋಣ, ನೋಡೋಣ, ಹಂಗೆ ಅನುಮಾನ ಪಡೋದು ಬೇಡ ಅಂತ. ಅದಕ್ಕೆ ಕೇಳಿದೆ ರೀ. ನೀವೇನು ಬೇಜಾರಾಗಬೇಡ್ರಿ, ಮೊದಲು ನಿಮ್ಮ ಕೆಲ್ಸದ ಭಾಳ ಟೆನ್ಷನ್ ಆಗೈತೆ ಅಂತೀರಿ. ನೀವು ಹೋಗಿ ಕೈ ಕಾಲು ಮುಖ ತಕ್ಕೋರಿ, ನಾನು ಬಿಸಿ ಬಿಸಿ ನಿಮ್ಗೆ ರೊಟ್ಟಿ ಹಚ್ಕೊಂಡು ಬರ್ತೀನಿ. ಕುಂಬಳಕಾಯಿ ಪಲ್ಯ ರೊಟ್ಟಿ ಮಾಡೀನಿ, ತಿಂದು ಮಲ್ಕೊಂಬಿಡ್ರಿ.
ಬ್ಯಾಡ ಬೇಡ, ನಾನೀಗ ಅವರು ಬರುವಾಗ ನಂಗೆ ಅಲ್ಲಿ ಇಡ್ಲಿ ವಡೆ ಕೊಡ್ಸಿದ್ರು, ಹಂಗೆ ಸಿರಾನ ತೊಗೊಂಡಿದ್ರು, ಅದೇ ತಿಂದು ಹೊಟ್ಟೆ ತುಂಬೈತಿ. ನೀರು ಜಳಕ ಈಗ ಮಾಡಕ್ಕೆ ನನಗೆ ಬೇಸ್ರ ಬಂದೈತಿ. ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೇನೆ. ಮಲ್ಕೊಂಡು ಆಮೇಲೆ ನಾನು ಹ್ಞೂ ಲೇಟಾಗಿ ಮತ್ತೆ ಹೋಗ್ತಿರ್ತಾನಲ್ಲ ಬಾಡ್ಗೆ, ಅಪ್ಪ ಹೇಳಿದಾನೆ ಇವತ್ತು ಬಾಡ್ಗೆ ಐತಂತೆ, ಅದಕ್ಕೆ ಅವಾಗ ಹೋಗುವಾಗ ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಈಗೇನು ನೀರು ಕಾಸಕ್ಕೆ ಹೋಗಬೇಡ, ನೀ ಎಲ್ಲ ಮಾಡ್ಕೊ ಕೆಲಸ, ನಾ ಹೋಗಿ ಮಕ್ಕೋತೇನೆ, ನಾನು ಹೊಟ್ಟೆ ಎಬ್ಸಕ್ಕೆ ಹೋಗಬೇಡ.
ರೀ ನಿಂದಿರಿ, ಇದೇನು ನಿಮ್ಮ ಬೆನ್ನ ಮೇಲೆ ಹೆಣ್ಮಕ್ಳು ಕೂದಲ ಇಷ್ಟಿಷ್ಟು ಉದ್ದ ಇದೆ?
ಹೆಣ್ಮಕ್ಳದ್ದು ಯಾಕಿರ್ತೈತಿ? ನನ್ನವ ಕೂದಲು ಇಷ್ಟು ಉದ್ದ ಅದಾವೆ, ಬಿದ್ರೆ ಇಷ್ಟು ಉದ್ದ ಆಗಿರ್ತೈತಿ ಒಂದು ಕೂದಲು. ಇಲ್ಲದ ಮಾತಾಡ್ತಾಳೆ. ಈಗಿನ ಹೀಟ್ಗೆ ಇದಕ್ಕೆ ಈಗೆಲ್ಲ ವಾತಾವರಣಕ್ಕೆ ಕೂದಲೆಲ್ಲ ಉದುರಾಕತ್ತಾವ. ನಾನಾರ ಏನು ಮಾಡಲಿ? ಹಿಂಗೆ ನಿನಗೆ ಕಟಿಂಗ್ ಮಾಡಿಸಿದ್ದ ತಲೆ ನೋವಾಗೈತಂದ್ರೆ ನಾ ಬೇರೆ ಕಟಿಂಗ್ ಮಾಡಿಸ್ಕೊತೇನೆ. ಹ್ಞೂ
ಇರಲಿ ಬಿಡ್ರಿ, ಇದೇ ಚಂದ ಐತಿ, ಮತ್ತು ಬ್ಯಾರೆದು ಯಾಕೆ ಮಾಡಿಸ್ಕೊತೀರಿ? ಇರ್ವಾತು, ನಾನು ಅನುಮಾನ ಪಟ್ಟಿದ್ದು ನಿಮ್ಗೆ ಸಿಟ್ಟು ಬರಾತಿರ್ಬೇಕಾ, ಆದ್ರೆ ನೀವು ಹಂಗೆ ಮಾಡೋಲ್ಲ ಅಂತ ನಾ ಮನಸ್ಸಿನಾಗ ಅನ್ಕೊಂಡೇನಿ, ನೀವು ಹಂಗೆ ಮಾಡಾಕತ್ತಿಲ್ಲಲ್ರಿ?
ನಾ ಹಂಗೆ ಮಾಡೋದಾಗಿತ್ತಂದ್ರೆ ನೀನು ಮದ್ವೆನ ಆಗ್ತಿರ್ಕಿಲ್ಲ, ಅದನ್ನು ತಿಳ್ಕೊಂಬಿಡು ಏನು.
ಹ್ಞೂ ಸರಿ ಆಯ್ತು ಬಿಡ್ರಿ, ನಂಗೆ ಭಾಳ ಖುಷಿ ಆತ. ಆಯಿತು, ನಾನು ಕೆಲಸ ಭಾಳ ಐತೆ ಅಡ್ಗೆ ಮನ್ಯಾಗ, ಹೋಗ್ಯಾನ ಬಾಂಡೆ ಮಾಡ್ಕೋತೀನಿ, ನೀವು ಹೋಗಿ ಮಲ್ಕೊಳಗ್ರಿ. ಪಾಪ ಅವರಲ್ಲ ಅಂತ ಅನಿಸ್ತೈತಿ, ನಾನು ಯಾರನ್ನೂ ನೋಡಿ ತಪ್ಪಾಗಿ ತಿಳ್ಕೊಂಬಿಟ್ನಿ. ಹ್ಞೂ ನನ್ನ ಗಂಡ ಹಂಗೆ ಮಾಡ್ತಾರನ? ನನ್ನ ಮೇಲೆ ಎಷ್ಟು ಕಾಳಜಿ ಅದಾರ, ಅವ್ರು ಯಾಕೆ ಹಂಗೆ ಮಾಡ್ತಾರೆ? ಮಾಡಂಗಿಲ್ಲ. ಹ್ಞೂ
ಅಯ್ಯೋ ಶಿವನೇ, ಈಕೆ ನೋಡಿದಾಳ ಅಂತ ಅನಿಸ್ತೈತಿ. ಅಂದ್ರೆ ನಮ್ಮ ಹೊಲದ ಹತ್ರನಲ್ಲ ಕಟ್ಗೆ ತರಕ್ಕೆ ಹೋಗಿದಾಳು. ಈಕೆ ಹೊಲಕ್ಕೆ ಬರಲ್ಲ ಅಂತ ನಾ ಅನ್ಕೊಂಡಿದ್ನಿ, ಇದಾಳಲ್ಲ ನಮ್ಮವ್ವ, ಆಕಿನ ಅದಕ್ಕೆ ಹೊರಗೆ ಕಳಿಸ್ಬೇಡ ಅಂತ ನಮ್ಮವ್ವ ಕಳಿಸಿ ತೀರ್ಸ್ಬಿಡ್ತಾಳೆ. ನಾಳಿಂದ ನಮ್ಮವ್ವ ಚಂದಗೆ ಆತಾನೆ, ಬೇಕಾದ್ರೆ ಕಟ್ಟಿಗೆ ಖಾಲಿ ಆದ್ರೆ ಹೋಗಿ ನಮ್ಮಪ್ಪ ತೊಗೊಂಡು ಬಾ ಅಂತ ಹೇಳ್ತಾನೆ. ಮನ್ಯಾಗ ಕುಂತು ಏನು ಮಾಡ್ತಾನೆ ನೀವು? ಕುಲ್ಕನ್ಕಿ ನನ್ನಾರ ಮನ್ಯಾಗ ಕುಂತು ಕೊಡ್ತಲ್ಲ, ಇವ್ ನೋಡ್ರೆ ಮನ್ಯಾಗ ಕುಂತು ಇಲ್ಲಿ ಹೆಂಗಸ್ರಂಗೆ ಇದನ್ನು ಮಾಡ್ತಾನೆ. ಆಕಿನ ಕಳ್ಸಿರಕ್ಕಿ ಗೊತ್ತಾತಂದ್ರೆ ಏನಾಕತ್ತೆ ನನ್ನ ಪರಿಸ್ಥಿತಿ? ಈಕಿ ಗೊತ್ತಾಗದಂಗೆ ಮ್ಯಾನೇಜ್ ಮಾಡ್ಬೇಕು. ಹಾಂ, ಈಕಿನ ಬಿಡ್ತಾನೆ ಹೊರ್ತು ಆಕಿನ ಬಿಡಂಗಿಲ್ಲ ನಾ. ಹ್ಞೂ ಒಟ್ನ್ಯಾಗ ಈಕಿನ ಮಳ್ಳು ಮಾಡಿ ಇಟ್ಕೋಬೇಕು. ಆಕೆ ಜೊತೆ ಹೋಗಿ ಬಂದ ಈಕೆ ಜೊತೆ ಚಂದಾಗಿ ಇದ್ರೆ ತಾನೇ ಸುಮ್ಮಿರ್ತಾಳೆ ಆಕಿ. ಹ್ಞೂ ಇದು ಮೈಂಡ್ ಇಟ್ಕೋಬೇಕು ಮೊದಲು. ಹ್ಞೂ ನೋಡಿರಿ, ಈ ಪಾತ್ರದೊಳಗೆ ಅವ್ರ ಕತೆ ಹೇಳಿದಾರಲ್ಲ, ಹಿಂಗೆ ಐತಿ. ಅವ್ರ ಗಂಡನ ಬೈಯಕ್ಕೆ ಹೋಗಬೇಡಿ, ಯಾಕಂದ್ರೆ ಅವರೂ ವಿಡಿಯೋ ನೋಡಾಕತ್ತಾರೆ. ಅಂದ್ರೆ ಅವ್ರ ಹೆಂಡತಿ ವಿಡಿಯೋ ನೋಡಾಕತ್ತಾಳ, ಲಕ್ಷ್ಮಿ ಅನ್ನೋ ಪಾತ್ರಧಾರಿ ನಾನು ಹೆಂಗೆ ಮಾಡಿ ಹಾಕ್ತೀನಿ, ನನ್ನ ಕತೆ ಇವ್ರು ಕರೆಕ್ಟ್ ಮಾಡಿ ಹಾಕಾಕತ್ತಾರ ಇಲ್ಲ ಅನ್ನೋದನ್ನು ಅವರು ವಿಡಿಯೋ ನೋಡತ್ತಾರೆ. ಯಾಕಂದ್ರೆ ನನ್ನ ಏಜಿದವ್ರು ಅದಾರ ಅವರು. ಅವ್ರ ಗಂಡನ ಬೈಯೋದಾಗಲಿ ಈ ಪಾತ್ರದೊಳಗೆ ಬೈಯೋದಾಗಲಿ ಮಾಡಿದ್ರೆ ಆಕಿಗೆ ಒಂದು ಸ್ವಲ್ಪ ಮನ್ಸಿಗೆ ನೋವಾಗಿ ಮತ್ತು ಬ್ಯಾಡ ಅಂತ ಕತೆ ಹೇಳೋದು ಬಿಟ್ಟರು ಬಿಡ್ಬೋದು. ಅದಕ್ಕೆ ಒಂದಿಲ್ಲ ಒಂದಿನ ಮತ್ತು ಅದು ಆಕಿ ಗಂಡ ಫೋನ್ ಯಾರ ಫೋನ್ಗಾದರೂ ಯೂಟ್ಯೂಬಲ್ಲಿ ಹೋಗ್ಬೋದು, ಪಟ್ ಅಂತ ನೋಡಿದ ತಕ್ಷಣ ಇದು ನನ್ನದೇ ಕತೆ ಅಂತ ಗೊತ್ತಾಗ್ಬಿಡ್ತೈತಿ. ಪ್ಲೀಸ್ ಸಾಧ್ಯ ಆದಷ್ಟು ಯಾರನ್ನೂ ಬೈಯಕ್ಕೆ ಹೋಗಬೇಡಿ. ಅವ್ರ ಕತೆ ಹೆಂಗೈತಿ ಹಂಗೆ ಹೇಳಿದಾಳೆ ಆಕಿ. ಆದ್ರೆ ಆಕಿ ಗಂಡ ಮುಂದೆ ಆಕಿ ಜೋಡಿ ಹೆಂಗಿರ್ತಾನೆ ಅನ್ನೋದು ನೋಡಿರಿ. ಯಾಕಂದ್ರೆ ಎಲ್ಲರ ಜೀವನದಲ್ಲಿ ಇದು ಇರತೈತೆ. ಎಷ್ಟೋ ಹೆಂಡ್ತಿ ಮನ್ಯಾಗ ಚಂದ ಅದಾಳ ಅಂತಂದ್ರೂ ಹೊರಗಡೆ ಸಂಪರ್ಕ ಇಟ್ಕೊಂಡೇ ಇರ್ತಾರೆ ಕೆಲವು ಜನ ಗಂಡಸರು. ಎಲ್ಲರದು ಅಂತ ಹೇಳ್ತಾ ಇಲ್ಲ.
ಕೆಲವು ಜನ ಸಂಬಂಧಗಳು ಇಟ್ಕೊಂಡು ಮನೇಲೂ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ, ಇಲ್ಲಾಂದರೆ ಹೆಂಡತಿ ಬಿಟ್ಟು ಇಟ್ಕೊಂಡು ಜೊ ಇರೋರು ಇರ್ತಾರೆ. ಆದ್ರೆ ಇದು ಮಾತ್ರ ರಿಯಲ್ ಲೈಫಲ್ಲಿ ನಡೆದಿದ್ದು. ಯಾವ ಊರಲ್ಲಿ ನಡೆದೈತಿ, ಏನು ನಡೆದೈತಿ ಅಂತ ಏನಿಲ್ಲ. ನನ್ನ ಫ್ರೆಂಡ ಆಕಿ ಆಕೆ ಹೆಂಗೆ ಹೇಳಕತ್ತಾಳ ಹಂಗೆ ಮಾಡಕತ್ತೀನಿ ನಾನು. ಅವ್ರ ತಾಯಿಗೆ ಇಷ್ಟು ದಿನ ಪಾಪ ಕತೆ ಹೇಳಿದರು, ಮುಂದಿಂದು ಮಗಳು ಹೇಳತ್ತಾಳ.
ಯಪ್ಪ ಸಂಜು, ಏನು ಮಾಡಕತ್ತಿ? ನಾನ ಕುಂಬಳಕಾಯಾಗ ಅರ್ಗಿ ಮಾಡಿದ್ನಿ, ನೀ ತಿಂತೀಯ ಅಂತ ತೊಗೊಂಬಂದೇನಿ. ಹೌದನ ಬೇ? ಯವ್ವ ನನಗೆ ಭಾಳ ಇಷ್ಟ ಬೇ. ಯವ್ವ ತೊಗೊಂಬಾ ಬೇ. ನಿನಗ ತಿನ್ನಾಕ ತಂದೇನ ಯಪ್ಪ ನನ್ನ ಮಗನ, ಕೊಡ್ತೀನಿ ಇರು. ಯವ್ವ ಮಸ್ತಾಗ್ಯದ ನೋಡ್ಬಿ, ನನಗರ ಇನ್ನೂ ಇವನ್ನೆಲ್ಲ ತಿಂದ್ಬಿಡ್ಬೇಕು ಅನ್ಸಕತ್ತೈತಿ. ತಿಂದು ಬಿಡ್ಲೇನ ಬೇ? ಅಷ್ಟು ನಂಗ ಮಾಡ್ಯಾನ? ನಿನಗ ಮಾಡ್ಯಾನ ಮಗನ, ಆದ್ರ ಒಂದು ಒಂದು ತಿನ್. ಭಾಳ ತಿಂದಿ ಅಂದ್ರೆ ಈಗ ನೋವು ಕಡಿಮೆ ಆಗತ್ತ ತೆಲಿದ, ಮತ್ತು ಕಿವ ಆಗಕ್ಕೆ ಚಲೋ ಆಕೈತಿ. ಕುಂಬಳಕಾಯಿ ಬೇರೆ ಹಾಕಿವಲ್ಲ ಅದಕ್ಕೆ ಏನ ನಿನಗ ಬೇಕಾದಾಗ ಒಂದ ಬಾಯಿ ರುಚಿಗೆ ಇಲ್ಲೇ ಒಳಗ ಕುಂತಿರ್ತೀಯಲ್ಲ ನನ್ನ ಮಗನ, ಅದಕ್ಕೆ. ಹಾಂ ಹ್ಞೂ ಆತು ಬೇ, ಅಷ್ಟ ಮಾಡ್ತೇನೆ. ಒಂದೊಂದು ಡಬ್ಬ್ಯಾಗ ಹಾಕಿಟ್ಬಿಡಲ್ವೇ? ಹ್ಞೂ ಡಬ್ಬಿನ ತುಂಬಿದೇನೆ. ಅಯ್ಯೋ ಒಳಗೆ ಎಂಥ ಡಬ್ಬಿ ಮಾಡೇನಂದೆ. ನಿಮ್ಮ ತಮ್ಮ ಬಿಟ್ಟಾನ ಈಗ ಹತ್ತು ತಿನ್ನಂಗ ಅನಬಾರ್ದ ತಪ್ಪ ಮತ್ತೆ ಒಳತ ನನ್ನ ಮಗ ಹೊಟ್ಟೆ ಗೀಟ್ ಕಡ್ದಿತ್ತು. ಅದಕ್ಕೆ ಅದಕ್ಕೆ ಡಬ್ಬಿನ ತುಂಬಿಟ್ಟೆ. ನಿಮ್ಮ ಅಪ್ಪಗೂ ಇಷ್ಟ, ಎಲ್ಲರಿಗೂ ಇಷ್ಟ, ನಿನಗಂತೆ ಇಷ್ಟ ತೊಗೊಂಬಂದೇನಪ್ಪ. ಯಾಕಂದ್ರೆ ನೀ ಭಾಳ ತಿನ್ಬಾರ್ದು, ಕಿವ ಹಾಕವಲ್ಲ. ಬಾಯಿ ರುಚಿಗೆ ಅರ್ಧ ತಿಂದ್ರು ಸಾಕು ನೀ. ಈಗ ಅರ್ಧ ತಿನ್ನ, ಮಧ್ಯಾಹ್ನ ಅರ್ಧ, ಸಂಜೆಗೆ ಅರ್ಧ, ಒಂದ್ರಾಗ ಹಂಗೆ ಮಾಡು. ಬಾಯಿ ಚಪ್ಪಲ ಹೊಕ್ಕೈತಿ. ಒಳಗೆ ಕುಂತ ಕುಂತ ಒಂಥರ ಅನಿಸ್ತಿರ್ತೈತೆ ನ್ಯಾಲಿಗೆ, ಅದಕ್ಕೆ ಮಾಡ್ಕೊಂಬಂದೇನು. ನಿಂಗೆ ಏನರ ಬೇಕಂದ್ರೆ ಹೇಳು, ಕಿವ ಆಗದಂತದು ಮಾಡ್ಕೊಂಬಂದು ಕೊಡ್ತಾನೆ. ಹ್ಞೂ ಆತು ಬಿ, ಅಷ್ಟ ಮಾಡ್ತೇನೆ. ಎಲ್ಲಿಗ್ಯಾನ ಮಂಜು? ಕಂಡೇ ಇಲ್ಲ.
ಇಲ್ಲೇ ಅದೇನೋ ಯಪ್ಪ, ಎನ್ನ ಪ್ರತ್ಯಕ್ಷ ಆಗಿಬಿಟ್ಟೆ ನಾನು. ಏನು ಹೇಳಿ ಸಾಹೇಬ್ರೆ?
ಏಯ್ ಏನ ಒಂದು ಈಟ ಒಳಗೆ ಬಂದು ಏನ ಹೆಂಗದಿ ಆರಾಮದಿ ಅಂತ ಕೇಳ್ತೇನ?
ಅನ್ನ ಸಾಹೇಬ್ರಿ, ನಾನು ಆರಾಮದಿ ಅನ್ನ. ಮತ್ತು ಏನ ನೋವು ಕಮ್ಮಿ ಆತಾನ ಅಂದ್ರೆ ನಿಂಗೆ ಕಮ್ಮಿ ಆಗ್ಬಿಡ್ತದನ ಅದು? ನಿನ್ನ ನೋವು ನಿಂಗೆ ಇರುವಂಗೆ ಇರ್ತೈತಿ, ನಿಂಗೆ ತ್ರಾಸಾಗುವಂಗೆ ಆಕೈತಿ. ಅದಕ್ಕೆ ನಾವು ಒಂದು ಕೇಳ್ತೀನಿ, ನಾನು ಹೆಂಗೆ ಅದಾನ ಬಿ ಅಂತನ. ಆ ಮಕ್ಕೊಂಡನಪ್ಪ ಅಂತ. ಹ್ಞೂ ಮಕ್ಕೊಲ್ ಬಿಡತ್. ನಾ ಹೋಗಿ ಅನ್ನನ ಇದನ್ನು ಮಾಡಿ ಎಬ್ಸೋದು ಯಾಕೆ, ಅನ್ನ ಆರಾಮ್ ಮಕ್ಕೋಲಿ ಅಂತ ನಾ ಹೋಗ್ಬಿಡ್ತೇನೆ. ನಾ ಹೊಳ್ಳಿ ಬರ್ಕೊಂಡು ನೋಡ್ತಾರೆ ಮತ್ತು ಮಕ್ಕೊಂಡೇ ಇರ್ತೀನಿ. ನೀನು ನೋಡಿ ಕುಂಭಕರ್ಣ ನಿದ್ದೆ ಹೊಡಿತಿರ್ತೀನಿ, ಮತ್ತು ನಾ ಬಂದು ನಾ ಏನು ಮಾಡಲಿ ಅದಕ್ಕೆ.
ಏನು ಮಾಡತ್ತೀರಾ ಆಂಟಿ? ಸಂಜು ಅಂಕಲ್ ಆಂಟಿ ಯಾರು? ಅಯ್ಯಪ್ಪ ಮಂಜಪ್ಪ, ಯಾರು ಬಂದ್ರು ನೋಡ ನನ್ನ ಮಗನ.
ಹ್ಞೂ ನಂದು ವಾಚ್ಮನ್ ಕೆಲಸ ಅಲ್ಲ, ನೋಡ್ತೀನಿ ರೀ. ಯಾರು? ಓ ಮೇಡಮ್ ಅವರು, ನೀವು ಏನು? ಹ್ಞೂ ಸೊಗಲ್ ಪಾಲ್ಸು ಇಲ್ಲೇ ಬಂದುಬಿಟ್ಟೈತಿ.
ನೀವೆಲ್ಲ ಹಾಗೆಲ್ಲ ಮಾತಾಡಬಾರ್ದು. ಇನ್ನು ಮುಂದೆ ನಾನು ನಿಮ್ಗೆ ಅತ್ತೆ ಆಗೋಳು ಗೊತ್ತಾ? ರೆಸ್ಪೆಕ್ಟ್ ಕೊಟ್ಟು ಅತ್ತಿಗೆ ಅಂತ ಕರಿಬೇಕು.
ಏನು ಹೇಳ್ತಾ ಇದ್ದೀರಾ ನೀವು? ನೀವು ನನಗೆ ಅದಕ್ಕೇನಾ? ಹಂಗಂದ್ರೆ ನಾನು ನಿಮ್ಮ ಮೈದ್ನನ? ಏ ಇದೆಲ್ಲ ನಮ್ಮ ಮನೇಲಿ ನಮ್ಮಮ್ಮ ಆಗಲಿ ನಮ್ಮ ಅಪ್ಪ ಆಗಲಿ ಒಪ್ಕೊಳ್ಳಲ್ಲ. ಹ್ಞೂ
ನೋಡು ಅಂತೆ ಒಳಗೆ ಹೋಗಿ ಬಾ ಮೈದುನ.
ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಸಂಜಯ್, how are you Sanjay?
ಹ್ಞೂ ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಾ?
ನಾನು ಚೆನ್ನಾಗಿದ್ದೀನಿ. ಮತ್ತು ತಲೆನೋವು ಹೇಗಿದೆ ಈಗ? ಮೈ ಕೈ ನೋವು ಎಲ್ಲ ಕಮ್ಮಿ ಆಯಿತಾ? ಕೈಗೆ ಏಟಾಗಿತ್ತಲ್ಲ ಅದೆಲ್ಲ ಕಡಿಮೆ ಆಯಿತಾ? ಆಂಟಿ ಹೇಗಿದ್ದೀರಾ? ನಾನು ಆರಾಮಿದ್ದೀನವ. ನೀ ಹೆಂಗದಿ? ನಿಮ್ಮವ್ವ ನಿಮ್ಮಪ್ಪ ಹೆಂಗದಾರ? ಎಲ್ಲರೂ ಆರಾಮದಾರನ? ಅಲ್ಲ, ಈಗ ಹೇಳ್ದ ಕೇಳ್ದ ಬಂದಿಲ್ಲವ, ಹಿಂಗೆ ಬರ್ತಾರೇನ ಮನೆಗೆ?
ಅದ ಹೇಳಕತ್ತೇನು ಬೇ ಇವ್ರಿಗೆ, ನಿಂದ್ರಿ ನಿಂದ್ರಿ ಅಂತೇಳಿ ಓಡೆ ಬರಕತ್ತಾರ ಒಳಗೆ. ಏನೋ ಅವತ್ತೇನು ಕಾಪಾಡಿದ ಅನ್ನೋ ಒಂದು ಸಲಿಗೆ ಸಿಕ್ಕತ್ತಂದ್ರೆ ಹುಡ್ಕೊಂಡು ಮನೆಗೆ ಬಂದಾರ ನೋಡಿರು. ಏನಾಯ್ತೋ ಇವ್ರ ಹಕೀಕತೆ ಗೊತ್ತಿಲ್ಲ. ಮತ್ತು ನಾನು ಅದಕ್ಕೆ ಅನ್ಬೇಕಂತ ಇವ್ರಿಗೆ ಅದಕ್ಕೆ.
ಹೌದು ಮೈದ್ನಾ, ಇನ್ನು ಮುಂದೆ ನಾನು ಅತ್ತಿಗೆ ಅಂತ ರೆಸ್ಪೆಕ್ಟ್ ಕರಿಬೇಕು. ಅತ್ತೆ ಮುಂದೆನೇ ಹೇಳ್ತಾ ಇದ್ದೀನಿ.
ಏನು ಅತ್ತೆ ಮುಂದೆ ಹೇಳ್ತೀಯ? ಯಾರ ಅತ್ತೆ? ಅವಳು ನಮ್ಮಮ್ಮ. ಅತ್ತೆ ಇಲ್ಲ ಕತ್ತೆ ಇಲ್ಲ, ನಡಿ ಇಲ್ಲಿಂದ.
ಏ ಮಂಜು, ಸುಮ್ಮನಿರಪ್ಪ, ನಿಂಗೇನು ವಿಷಯ ಗೊತ್ತಿಲ್ಲ, ಬಾಯ್ಲಿ.
ಅಯ್ಯೋ ನೋಡ್ಬಿ, ಮನೆ ಒಳಗೆ ನುಗ್ಗುದಲ್ದ ಮತ್ತು ನನಗೆ ಹೆಂಗೆ ಬೇಕಂಗೆ ಮಾತಾಡ್ತಾಳಿಕಿ. ಅದಕ್ಕೆ ಅಂತ ಅದಕ್ಕೆ ನಮ್ಮ ಅಣ್ಣನ ಹೆಂಡತಿಯಾಗಿ ಬರೋಕ್ಕೆ ಹಂಗೆ ಹೀರೋನಿ ಹೀರೋನಿ ಇದ್ದಂಗೆ ಇರ್ಬೇಕು ಗೊತ್ತೈತೆ. ನಮ್ಮ ಅಣ್ಣಗೆ ಏನು ಕಮ್ಮಿ ಆಗೈತಿ? ಇವ್ರೆಲ್ಲಿ ನಮ್ಮ ಅಣ್ಣ ಎಲ್ಲಿ?
ಏ ಏನಂತ ಇದೆಯಾ? ಇಂಥ ಬ್ಯೂಟಿಫುಲ್ ಹುಡುಗಿನ ಅವಮಾನ ಮಾಡ್ತಾ ಇದೆಯೇನೋ?
ಅವಮಾನನ? ಹ್ಞೂ, ನಮ್ಮಣ್ಣ ಹೀರೋ ರೀ ಹೀರೋ. ನನಗೆ ನಮ್ಮ ಅಣ್ಣಗೆ ಹುಡುಗಿ ಸಿಗ್ಬೇಕಂದ್ರೆ ಅಪ್ಸರಿ ಥರ ಧರೆಗೆ ಇಳ್ದಿರ್ಬೇಕು ಗೊತ್ತಾ?
ನಾನು ಅಪ್ಸರೇನೆ. ಹ್ಞೂ, ನೀನೇ ಡಕಾಕೋ.
ಏನು ಡಕಾಕೋನ? ಹಂಗಂದ್ರೆ ಏನು?
ಡಕೋಟಾ ಎಕ್ಸ್ಪ್ರೆಸ್ ಅಂತ.
ರೀ ಅತ್ತಿಯಾಗಿ ಆಡತ್ತೀರ, ಮನೆಗೆ ಬಂದು ಹೆಣ್ಮಗಳು ಅಂತ ಸುಮ್ಮನಿದ್ದೀನಿ, ನನಗೆ ಡಕೋಟಾ ಎಕ್ಸ್ಪ್ರೆಸ್ ಅಂತೀರೇನ್ರಿ ನಿಮ್ಮನ್ನ? ಅಣ್ಣ ಇವಳನ್ನ ಯಾಕೆ ಒಳಗೆ ಬಿಟ್ಟೆ? ಸುಮ್ಮನಿರೋ, ಅವರೇ ನಿಮ್ಮ ಅತ್ತಿಗೆ.
ಏನು ಹೋಮ್ ಮಿನಿಸ್ಟ್ರಿಂದ ಆರ್ಡ್ರ್ ಆಯಿತು ಗೊತ್ತಾಯ್ತಾ? ನಾನೇ ನಿಮ್ಮ ಅತ್ತಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ರೆಸ್ಪೆಕ್ಟ್ ತಗೊಂಡೇ ಮಾತಾಡಬೇಕು. ಹ್ಞೂ.
ಇವ ಏನು ಹೇಳಕತ್ತಾಳ ಬೇಕಿ? ಅನ್ನ ಏನು ಹೇಳಕತ್ತಾನ? ಅನ್ಗೇನು ತಲೆಗೆ ಪಟ್ಟು ಬಿದ್ದು ಹುಚ್ಚಿಗಿಚ್ಚ ಹಿಡಿತಾನ ಮತ್ತೆ? ಹಾದಿಗೆ ಹೋಗೋರು ಬರೋರಿಗೆಲ್ಲ ಅತ್ತಿಗೆ ಅನ್ನತಾನ.
ಇಲ್ಲಪ್ಪ, ಅದಕ್ಕೆ ಅವ ಮೊದ್ಲ ಏನೋ ಯಪ್ಪ ಪ್ರೀತಿ ಮಾಡಿದ್ರಂತ ನೋಡು, ನೀರಾಗ ಬಿದ್ದಿದ್ಲಲ್ಲ ಅವ ಕಾಪಾಡಕ್ ಹೋಗಿ ಆಕಿನ ಪ್ರೀತಿ ಮಾಡ್ಯಾನ, ಆಕಿನೂ ಅವನು ಪ್ರೀತಿ ಮಾಡಿದಾರ. ಅದು ಮೊನ್ನೆ ಈಕಿನೂ ಇದು ಮಾಡೋ ಕಡ್ತಕ್ಕ ಅವರಪ್ಪ ಅರವ ಬಂದು ಮಾತಾಡಿ ನಮ್ಮ ಮಗಳನ್ನ ನಿಮ್ಮ ಮನೆಗೆ ಕೊಡ್ತೇವಂತ ಎಲ್ಲ ಮಾತುಕತೆ ಮಾಡ್ಕೊಂಡು ಹೋಗಿದಾರೆ ಯಪ್ಪ.
ಹಂಗಾರ ನಾನು ಈ ಮನೆಗೆ ಸಂಬಂಧ ಇಲ್ಲ ಹಂಗಾತು. ಒಂದು ಮಾತರ ಒಂದು ಮಾತು ನನಗರ ಹೇಳಿದ್ರೇನ? ನಾನು ಈ ಮನ್ಯಾಗ ದೊಡ್ಡವು ಗಂಡಸು ಅದನ್ನ ಅನ್ನೋದು ಒಂದು ಈಟ್ರ ಇದೈತೆನ? ಅಲ್ಲ, ಒಂದು ಈಟ್ರ ನನಗೇನ್ರ ಹೇಳಿದ್ರನ? ಹಿಂಗೆ ನಿಮ್ಮ ಅಣ್ಣನ ಮಾತುಕತೆ ಆತು, ಆ ಹುಡುಗಿ ಜೊತೆ ಫಿಕ್ಸ್ ಆತು ಅಂತ. ಯವ್ವ ನನಗೇನು ಸಂಬಂಧ ಇಲ್ಲ ನಂಗಾರ ಈ ಮನ್ಯಾಗ ಆತು ಬಿಡ್ಬಿ, ನಾ ಈ ಮನ್ಯಾಗ ಇರೋದಿಲ್ಲ, ಎಲ್ಲಾರ ಹೋಗ್ಕ ನಾನು ಎಲ್ಲಾರ ಹಾಸ್ಟೆಲಾಗ ಇರ್ತೇನೆ. ನಾನು ಈ ಮನೆಗೆ ಸಂಬಂಧ ಇಲ್ಲ, ನನಗೇನು ಹೇಳಲ್ಲ ನಾ ಯಾಕೆ ಇರ್ಲಿ ಬೇಲೆ?
ಓಕೆ ಹೋಗಂಗಾರ ಹೋಗ್ಬಿಡು. ಎಲ್ಲಕ್ಕಿ ಇಟ್ಟಿಲ್ಲ ಏಟ್ ಮಾತಾಡ್ತಿ? ಈ ಸಣ್ಣವದಿ ಸಣ್ಣವಾಗೇ ಇರು. ಯಾವಾಗ ಹೇಳಬೇಕು ಯಾವಾಗ ಬಿಡ್ಬೇಕು ಅನ್ನೋದು ನನಗೆ ನಿಮ್ಮ ಅವ್ವ ಆಗಿ ನನಗೆ ಗೊತ್ತೈತಿ. ನಿಮ್ಮನ್ನ ನಮಗೂ ನಿನ್ನೇನ ಬಂದ ತಡಕ್ನ ಮಾತಾಡಿ ಹೋದ್ರು, ಮತ್ತು ನಾವು ಹಿಂಗೆ ಹೇಳಕ್ ಬರ್ತೈತಿ? ಹೇಳಿದಾತ್ ಬಿಡನ್ ಸುಮ್ಮಾಗಿದ್ದು ನೋಡ್ರ ನಿಮ್ಮ ವೈನಿ ಮನೆಗೆ ಬಂದ್ಬಿಟ್ಟ ಅಲ್ಲ. ಹಾ, ಗಂಡನ್ ಬಿಟ್ಟು ಇರಕ್ಕಾಗುಲ್ಲ ಎಂಬಲ್ಲ, ನೋಡಿ ಓಡ್ ಬಂದ ಬಿಟ್ಟ ನೋಡು. ಅತ್ತಿರಿ, ಅದು ಅಪ್ಪ ಅಮ್ಮ ಬಂದು ಮನೆಗೆ ಹೇಳಿರ, ಹೀಗೆ ನಾವೆಲ್ಲ ಮದುವೆಗೆ ಒಪ್ಪಿಸ್ ಬಂದ್ವಿ ಅಂತ ನಂಗೆ ಭಾಳ ಖುಷಿ ಆಯಿತು. ನಾನು ಎರಡು ದಿನದಿಂದ ಊಟನೇ ಮಾಡಿರಲಿಲ್ಲ, ಅದಕ್ಕೆ ಸುಸ್ತು ಆಗಿತ್ತು. ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡ್ರಿಪ್ಸ್ ಅದು ಎಲ್ಲ ಹಚ್ಚಿಸಿದ್ರು. ಅದಾದಮೇಲೆ ಸ್ವಲ್ಪ ಊಟ ಮಾಡಿ ರೆಸ್ಟ್ ತೊಗೊಂಡೆ. ರೆಸ್ಟ್ ರೆಸ್ಟ್ ತೊಗೊಂಡಾದಮೇಲೆ ನಂಗೆ ಸಂಜಯ್ನ ಫಸ್ಟ್ ನೋಡ್ಬೇಕು ಅನ್ನಿಸ್ತು. ಪಪ್ಪನೇ ಡ್ರೈವರ್ನ ಕೊಟ್ಟು ಕಾರ್ ಕೊಟ್ಟು ಕಳಿಸಿದ್ರು. ನಾನು ಬಂದೆ. ಸಂಜಯ್ನ ನೋಡಿ ಆಮೇಲೆ ನಂಗೆ ನೆಮ್ಮದಿ ಅಂತ. ಏನು ಸಂಜೆ ಕೈಯಲ್ಲಿ ಹಿಡ್ಕೊಂಡಿದ್ದು?
ಅಯ್ಯೋ ಬಾ, ಕೂತ್ಕೋ. ಅದು ಏನಂದ್ರೆ ಅಮ್ಮ ಮತ್ತು ಇದು ಮಾಡಿದ್ಲಾ, ಅದಕ್ಕೆ ಅದೇನೇ ತಿನ್ನತ್ತಿದ್ದೆ. ಬಾ ಐಶು, ಕೂತ್ಕೋ. ಓ ಐಶು ಅವರು ಐಸ್ ಇಡಕ್ಕೆ ಬಂದಿದ್ದಾರ ನನಗೆ?
ಏ ಮೈದುನ, ನೀನು ಭಾಳ ಅತಿ ಆಯಿತು. ನಂದು ಇನ್ನೂ ಕೈ ಗೊತ್ತಿಲ್ಲ ನಿನಗೆ.
ಏನು ಮಾಡ್ತೀರಾ?
ಏನು ಮಾಡ್ತೀನ? ಕಿವಿ ಹಿಂಡಿ ಅವನ ಕಿವಿ ಹರಿದು ಗಾರ್ಗಿ ಮಾಡ್ತೀನಿ.
<laughs> ನಮ್ಮಮ್ಮ ಮೊದಲು ಹೋಗಿ ಕುಂಬಳಕಾಯಿ ಗಾರ್ಗಿ ಮಾಡಿದಾರೆ ತಿನ್ನಿರಿ, ಆಮೇಲೆ ನನ್ನ ಕಿವಿ ಗಾರ್ಗಿ ಮಾಡಿ ನೀವು ತಿನ್ನು ಅಂತ್ರೆ.
ಸಂಜಯ್ ನೋಡು, ನಿಮ್ಮ ತಮ್ಮನ ಎಷ್ಟು ರೇಗಿಸ್ತಾನೆ.
<laughs> ನನಗೆ ಮೊದಲೇ ಗೊತ್ತಿತ್ತು ನೀವೇ ನಮ್ಮ ಅತ್ತಿಗೆ ಅಂತ. ನಮ್ಮನ್ನ ನಿಮ್ಮನ್ನು ಹಂಗೆ ಇನ್ಕಿ ಇನ್ಕಿ ನೋಡುವಾಗ ನಂಗೆ ಗೊತ್ತಾಗಿತ್ತು. ಸುಮ್ಮನೆ ತಮಾಷೆ ಮಾಡಿದೆ, ಸಾರಿ. ನನಗೆ ಕಾಲೇಜಿಗೆ ಹೊತ್ತಾತು, ನಾನು ಬರ್ತೀನಿ. ನೀವೆಲ್ಲ ಎಂಜಾಯ್ ಮಾಡಿ, ಬಾಯ್.
ಏ ಡಬ್ಬಿಗೆ ಒಂದು ಸ್ವಲ್ಪ ಗಾರ್ಗಿ ಹಾಕೋರು.
ಅಯ್ಯೋ ಮದರ್ ಇಂಡ್ಲಾ, ನೀನು ಹೇಳೋದೆಚ್ಚ ನಾನು ಕೇಳೋದೆಚ್ಚ. ಡಬ್ಬಿ ಎಲ್ಲ ಒಂದು ಬ್ಯಾಗಡಿ ತುಂಬ ತುಂಬ್ಕೊಂಡ್ಬಿಟ್ಟಿದ್ದೀನಿ ಗಾರ್ಗಿನ. ಒಂದು ಡಬ್ಬಿಲಿ ಉಪ್ಪಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಡಬ್ಬಿಲಿ ಗಾರ್ಗಿ ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಸ್ನ್ಯಾಕ್ಸು, ಚುಮ್ಮರಿ ಚುಮ್ಮರಿ ಖಾರ ಚುಮ್ಮರಿ ಹೆಚ್ಚಿದ್ದೆಲ್ಲ ಅದನ್ನು ಹಾಕ್ಕೊಂಡು ದಬಾಯಿಸಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಬರ್ತೀನಿ ಬರ್ತೀನಿ ಸಂಜೆನಾ, ಬಾಯ್.
ಬಾಯ್.
ಹಾಂ ಬಾಯ್ ಕಣೋ, ಬಾಯ್ ಅದಕ್ಕೆ.
ಅತ್ತೆ ನಾನು ಕುಂಡ್ರಲ್ಲ, ಕಾಲು ನೋಯ್ತೈತೆ. ಅಯ್ಯೋ ನಾನು ಸಸ್ಯ ಮುದ್ದು, ಬಾ ಕುಂಡ್ರ ಬಾ. ಈಗ ಹೇಗಿದೆ ಸಂಜಯ್? ಆ, ತಲೆ ಇನ್ನೊಂದು ಚೂರು ಗಾಯ ಇದೆ ಅಂತ ಅನ್ಸುತ್ತಲ್ಲ?
ಹ್ಞೂ ಎಲ್ಲ ಕಮ್ಮಿ ಆಗಿದೆ, ಇನ್ನೊಂದು ಸ್ವಲ್ಪ ಇಲ್ಲಷ್ಟೇ ಗಾಯ ಇರೋದು. ಅದಾತಂದ್ರೆ ಮುಗ್ದೋಗೋಯ್ತು. ಅದು ನಿಮ್ಮ ಅಪ್ಪಾಜಿ ನನಗೆ ಆಕ್ಸಿಡೆಂಟ್ ಮಾಡಿದವ್ರು ಯಾರು ಅಂತ ಕಂಡು ಹಿಡಿತೀರಂತಂದಿದ್ರು. ಅದೇನು ಮಾಡಿದ್ರೋ ಏನೋ ಗೊತ್ತಿಲ್ಲ. ಅದಾದಮೇಲೆ ಎಲ್ಲ ಮಾತುಕತೆ ಮದುವೆದು ಎಲ್ಲ ಫಿಕ್ಸ್ ಮಾಡ್ಕೊಳ್ಳೋಣ, ಏನಂತೀಯ?
ಹ್ಞೂ ಸರಿ ಆಯಿತು. ನನಗೂ ಇಲ್ಲೇ ಇರೋಕ್ಕೆ ಭಾಳ ಇಷ್ಟ ಹ್ಮ್, ಅಲ್ವಾ ಅತ್ತೆ, ನೀನು, ನಾನು, ಮಂಜು, ಹಾಗೆ ನಿನಗೆ ಒಬ್ಳು ಅಕ್ಕ ಇದ್ದಾಳಲ್ಲ? ಹ್ಞೂ ನವ, ನನ್ನ ಮಗಳದಾಳ, ಮಾತಾಡ್ತೇನೆ. ನನ್ನ ಮಗಳಿಗೆ ಫೋನ್ ಹಚ್ಕೊಡ್ಲೇನೆ? ಹೌದಾ, ನನಗೆ ಮೊದಲು ಹಚ್ಕೊಡಿ, ನಾನು ಮಾತಾಡ್ತೀನಿ. ನನಗೆ ಅವ್ರ ಜೊತೆ ಮಾತಾಡೋದಂದ್ರೆ ಭಾಳ ಇಷ್ಟ. ಮೊದಲು ಹಚ್ಕೊಡಿ. ಹ್ಞೂ ಇರು, ಹಚ್ಕೊಡ್ತೀನಿ. ಹಲೋ ಮಗಳ ಲಕ್ಷ್ಮಿ, ಹೆಂಗದೇವ? ಆರಾಮದೇನ ನನ್ನ ಮಗಳ? ಹ್ಞೂನವ್ವ ಆರಾಮದೀನಿ, ನೀ ಆರಾಮದೇನು ಬೇ? ಏನು ಬೇ, ಭಾಳ ದಿವ್ಸಕ್ಕೆ ಮಗಳ ನೆನಪಾಗ್ಯಾಳ, ಫೋನ ಹಚ್ಚಿಲ್ಲ. ಊರಿಗೆ ಕಳ್ಸಿದ್ದ ಕಳ್ಸಿದ್ದು ಹೋಗಿದ್ದಾಳ ಅಂತೇಳಿ ಸುಮ್ಮ ಬಿಟ್ಬಿಟ್ಟೆನ? ಯಾಕೆ ಬೇ, ಒಂದು ಮಾತು ಮಗಳು ಹೆಂಗದಾಳ ಏನ ಹಾಂ ಅಂತ ಫೋನ್ ಹಚ್ಚೋದಿಲ್ಲ. ನೀ ಏನು ನಾನು ಕರಿಯಾಕೆ ಬರೋಂಗಿಲ್ಲ ಬಿಡೋಂಗಿಲ್ಲ, ಒಂದು ಹಬ್ಬಕ್ಕೆ ಕರೀದಿಲ್ಲ ಏನಿಲ್ಲ ನಿಮ್ದು ಅಲ್ಲ? ಅಯ್ಯೋ ಮಗಳ, ಏನು ಕೇಳ್ತೀಯವ್ವ, ನಮ್ಮ ಕತಿ ಕರ್ಮದ ಹಾದಿ ಆಗೈತಿ. ಏನೋ ನಿನಗೆ ಹೇಳಿ ನಿಗ್ರಹ ಹಾಕ್ಬಾರ್ದು ಸುಮ್ಮನಾಗಿದ್ದೇವ್ವ. ಇಷ್ಟು ನೋವುಂಡು ಮಗಳ, ಇಷ್ಟು ನೋವುಂಡು, ಏನು ಬದುಕ್ತಾನ ಇಲ್ಲೋ ನನ್ನ ಜೀವನದಾಗ ಅಂತ ಅನ್ನಿಸ್ಬಿಟ್ಟಿತ್ತೇವ ನನಗೆ. ಹಂಗಾಗಿತ್ತು ನಮ್ಮ ಜೀವನ. ಏನು ಗೊತ್ತೈತ ನಿನಗೆ? ಹಾಂ.
ಯಾಕೆವ್ವ ಏನಾತು? ಯಾರಿಗೇನಾತ್ ಬೇ? ಯಾರಿಗೇನಾರ ತೊಂದರೆ ಆತನ? ಏನಾರ ಮನ್ಯಾಗ ಏನಾರ ದೋಖ ಆತನ ಬೇ? ಯಾಕೆ ಬೇ ಹಂಗೆ ಮಾತಾಡಕತಿ ಯವ್ವ? ನೀ ಹಿಂಗೆ ಹೇಳಿದಂದ್ರೆ ನನಗೆ ಗಾಬರಿ ಆಕತಿ. ಎಲ್ಲಾರು ಆರಾಮದಾರಲ್ಲ ಬೇ? ಸಂಜು, ಮಂಜು, ಅಪ್ಪ, ನೀನು ಎಲ್ಲ ಆರಾಮದಿರಿಲ್ಲ ಯವ್ವ? ಯವ್ವ ನನ್ನ ಮಗಳ ಲಕ್ಷ್ಮಕ್ಕ, ಮೊದಲು ನೀ ಆರಾಮಿರವ್ವ, ಧೈರ್ಯ ತಗೋ, ಯಾರಿಗೂ ಏನಾಗಿಲ್ಲ. ಮಂಜು, ಸಂಜು, ನಿಮ್ಮಪ್ಪ, ನಾನು ಎಲ್ಲ ಗಟ್ಟಿಮುಟ್ಟಾಗಿದ್ದೀವಿ, ನಮಗೇನಾಗಿಲ್ಲ. ಹೇಳೋದು ಮೊದಲು ಆರಾಮ್ ಕೇಳು, ಆಮೇಲೆ ಮುಂದಿನ ಇದನ್ನು ಮಾಡು. ಹಾಂ ಹ್ಞೂ ಲಘು ಹೇಳ್ಬೆ, ನನಗೇನಾತು ಅನ್ನೋದು ಎದೆ ಟಕ ಟಕ ಆತೈತಿ. ಏನಾತು ಗೊತ್ತನ ನಿನ್ನ ನನ್ನ ಮಗಳ? ಅಯ್ಯೋ ಏನು ಸಂಜುಗ ಏನಾಗೈತಿ? ಸಂಜು ಆಕ್ಸಿಡೆಂಟ್ ಆಯ್ತಾ? ಅಯ್ಯೋ ಈಗ ಹೇಗಿದ್ದಾರೆ ಸಂಜು? ಸಂಜು ಆರಾಮದ ನನ್ನ? ಅಲ್ಲ ಬೇ, ಒಂದು ಮಾತು ನಾನು ಮಗಳದೇನ ಅನ್ನೋದು ಗೊತ್ತಿಲ್ಲ, ಒಂದು ಮಾತು ಹೇಳಿಲ್ಲ ನಬಿ. ನನ್ನೇನು ಮರೆತು ಬಿಟ್ರೆ? ನನಗೆ ಮದುವೆ ಮಾಡಿಕೊಟ್ಟ ಮೇಲೆ ನನ್ಗೆ ನಿಮ್ಗೆ ಸಂಬಂಧ ಇಲ್ದಂಗೆ ಮಾಡಿಬಿಟ್ರೆ ನೀವು? ಒಂದು ಮಾತು ನಮ್ಮ ತಮ್ಗೆ ಹಿಂಗಾಗೈತೆ ಅಂತೇಳಿ ನನಗೊಂದು ಮಾತು ಹೇಳಿಲ್ಲಲ್ಲ ಬೇ ನೀವು. ಎತ್ತಾಡಿಸಿ ಅವ್ನು ಬೆಳೆಸಿ ನಿನಗಿಂತ ಹೆಚ್ಚು ಜೋಪಾನ ಮಾಡಿದ ನನ್ನ ತಮ್ಗಳನ್ನ. ಒಂದು ಮಾತ್ರ ಒಂದು ಮಾತ್ರ ಹೇಳಿದೇನೆ ಯವ್ವ ನೀನು ಹಿಂಗಾಗೈತಿ ತಮ್ಗೆ ಆಕ್ಸಿಡೆಂಟ್ ಆಗೈತಿ ಅಂತೇಳಿ. ಅಯ್ಯೋ ನನ್ನ ಮಗಳ, ಏನು ಕೇಳ್ತಿ ಕತಿ? ಕಾ ರಾಮಾಯಣ ಹೋಗೈತಂತ ಹೇಳಿಲ್ಲನ. ಅದೇನಾಗೈತಂತಂದ್ರೆ ನಾ ಹೇಳ್ಬೇಕಾ ನಿಮ್ಮಪ್ಪನ ಬ್ಯಾಡ, ಈಗಂತೂ ಅವಂಗೆ ಆರಾಮಾಗೈತಿ, ಮನೆಗೆ ಹೋಗಿ ಕರ್ಕೊಂಡು ಹೋದ್ಮೇಲೆ ಹೇಳುನು. ಮತ್ತು ಅದೆಲ್ಲ ಆದ್ಮೇಲೆ ಆಕಿ ಗಾಬರಿ ಆಕಾಳ, ಸುಳ್ಳು ಅಲ್ಲಿಂದ ದುಡ್ಡು ದುಡ್ಡು ಓಡ್ಬಾರ್ದು, ಅವ್ರ ಅತ್ತಿ ಮಾವು ಸಿಟ್ಟು ಬರೋದು, ಅವ್ರ ಮನ್ಯಾಗ ಜಗಳ ಆಗೋದು. ಪುಟ್ಟಕ್ಕಗೂ ಹೇಳಿಲ್ಲ ಯವ್ವ, ಪುಟ್ಟಕ್ಕಗೂ ಈ ಒಂದು ಮಾತು ಹೇಳಿಲ್ಲ. ಆಕಿ ಹೇಳಿ ನಿಂಗೆ ಎಟ್ಟ ಬೈತಾಳು, ಎಟ್ಟು ನನ್ನ ಕ್ಯಾಕರ್ಸ್ತು ಅಂತ ಉಗಿತಾಳು ಯಾರಿಗೂ ಗೊತ್ತ. ಆಕಿಗೂ ಒಂದು ಮಾತು ಹೇಳಿಲ್ಲ, ನಿನಗೂ ಒಂದು ಮಾತು ಹೇಳಿಲ್ಲ ಯವ್ವ. ನಾನು ತಪ್ಪಾಯ್ತಿವ, ಕ್ಷಮಿಸ್ಬಿಡ್ರಿ. ಏನು ಮಾಡೋದು, ಎಲ್ಲ ಮಕ್ಕಳದು ನೋಡ್ಕೋಬೇಕಲ್ಲವ ನಾನು. ಇಲ್ಲಿ ನೀ ಬಂದೆ ಅಂದ್ರೆ ಅಲ್ಲಿ ನಿಗ್ರ, ಅಲ್ಲಿ ಇದ್ರ ಹಾಂ ಎಲ್ಲ ನಿಗ್ರ ಯವ್ವ. ನಿನಗೆ ಹೇಳಿದ್ರು ಒಂದು ನಿಗ್ರ, ಹೇಳಿರು ಒಂದು ನಿಗ್ರ. ಅದಕ್ಕೆ ನನ್ನ ಮಗಳ ಬ್ಯಾಡ, ಸುಮ್ಮ ಆರಾಮ ಆದ್ಮೇಲೆ ಹೇಳಿರಾತು, ಹೆಂಗೋ ಆರಾಮ ಆತಲ್ಲ, ಹಂಗಾಗಿ ಸುಮ್ಮ ಇರುವಾತಂತೆ ಗಪ್ಪ ನೀವ. ಇಲ್ಲೇ ಒಬ್ರು ಮಾತಾಡ್ತಾರ ನೋಡು, ಕೊಡ್ತೇನೆ. ಕೊಡೋದು ಆಮೇಲೆ ಇರ್ಲಿ ತಗೋ, ನೀವು ನಾನು ಮರ್ತ ಬಿಟ್ಟರಿ. ಮದುವೆ ಮಾಡಿ ಕೊಟ್ಟ ನನ್ನ ಮೇಲೆ ಮುಗ್ದ ಹೋತಂತಾರೆ. ಒಂದಿನ ಬರೋರಲ್ಲ ಹೋಗೋರಲ್ಲ, ನಾನು ಒಬ್ಬಕ್ಕೆ ಇರೋದಿಲ್ಲ, ನೀವು ನನಗೆ ಸಂಬಂಧ ಇಲ್ಲ ಇನ್ನು ಆರಂಗಿರ್ತೀರಿ. ಅಲ್ಲ, ಒಂದು ಮಾತು ಬಂದು ಕಸ ನಿಮ್ಮ ತಮ್ಮ ಹಿಂಗಾಗೈತಿ, ಆಕ್ಸಿಡೆಂಟ್ ಆಗೈತೆ ಅಂತೇಳಿ ನನಗೊಂದು ಫೋನ್ ಹಚ್ಚಿದ್ರಂದ್ರೆ ನೀವು ನಾನು ನೋಡಕ್ಕೆ ಓಡೋಡಿ ಬರ್ತಿದ್ನಿ. ಯಾರೇನೋ ಅನ್ಲಿ, ಯಾರೇನೋ ಬಿಡಲಿ, ನನಗೇನಾಗಬೇಕಾಗೈತಿ. ಅಲ್ಲಿ ಎಲ್ಲಾರ್ದು ಇಲ್ಲ ಮಾಡ್ತಿರ್ತಾನಂದ್ರೆ ನಾನು ನಮ್ಮ ಮನೆಯವರು ನನಗೆ ಬೇಕಲ್ಲ. ನನ್ನ ಗಂಡಗೆ ಅವ್ರಪ್ಪ ಅವ್ರ ಅವ್ನು ಹೆಂಗೆ ನೋಡ್ಕೋತಾಗನ, ಅವ್ರ ಅಂತಂಬ್ರನ್ನ ಹೆಂಗೆ ನೋಡ್ಕೋತಾನ, ನನಗೂ ಹಂಗೆ ಅಲ್ಲ. ಹುಟ್ಟಿ ಬೆಳೆದ ಮನೆ ಅದ, ಮಕ್ಕಳು ಹೆಣ್ಮಕ್ಳು ಅದವ್ರು ಬಿಡಕ್ಕತ್ತೇನ? ನೀ ಹೆಂಗೆ ಮಾತಾಡ್ತೀ ಬೇ ನೀನು? ಯಾರವ್ರು ಮಾತಾಡೋರು? ಕೊಡ್ತಾ ನೋಡುವ, ಇಲ್ಲಿ ಮಾತಾಡು. ಅತ್ತಿ ಸ್ಪೀಕರ್ ಇಟ್ಬಿಡ್ರಿ, ನಾನು ಅಲ್ಲೇ ಮಾತಾಡ್ತೀನಿ. ಹ್ಞೂ ಆಯ್ತು, ಐಟನ್ ಮಾತಾಡು. ಹಲೋ ಹಲೋ, ಯಾರು? ಅಳಕ್ಕೆ ಹೋಗ್ಬೇಡ್ರಿ, ಸಮಾಧಾನ ಮಾಡ್ಕೊರಿ. ಸಂಜೆ ಅವ್ರಿಗೆ ಏನೂ ಆಗಿಲ್ಲ, ಆರಾಮಿದಾರೆ. ಗಾರ್ಗಿ ತಿನ್ಕೊಂತ ಕೂತಾರ್ರಿ ಇಲ್ಲೇ ಗುಣಕಲ್ ಕೂತಂಗ. ಅವ್ರಿಗೆ ಏನೂ ಆಗಿಲ್ಲ, ನೀವೇನು ಚಿಂತೆ ಮಾಡಬೇಡ್ರಿ.
ಅವ್ರಿಗೇನಾಗೈತಿ ನೋಡ್ರಲ್ಲ, ಗಡ್ರ ಗಂಬ ಕುಂತಂಗೆ ಕುಂತಾರೆ, ಗಡರ್ ಗಂಬ ಏನಂತ ಅಂತಾರಲ್ಲ, ನಂಗೆ ಅನ್ನಕ್ಕೆ ಬರಲ್ಲ. ಅದು ಕುಂತಂಗೆ ಕುಂತಾರೆ ನೋಡ್ರಿ. ಆರಾಮದಾರ, ನೀವು ಏನು ಚಿಂತೆ ಮಾಡಬೇಡ್ರಿ. ಅದಾತು ಬಿಡು, ಇಷ್ಟೆಲ್ಲ ಹೇಳತ್ತಿಲ್ಲ ನೀ ಯಾರು ಮೊದ್ಲು? ನಮ್ಮವ್ವ ನಿನ್ನ ಕೈಯಾಗ ಯಾಕೆ ಫೋನ್ ಕೊಟ್ಲು? ನೀ ಏನು ನಮ್ಮ ಮನೆಗೆ ಎದಕ್ಕೆ ಬಂದು, ಯಾರು ನೀನು? ಹ್ಞೂ ಇಷ್ಟೆಲ್ಲ ಹೇಳಾಕತ್ತೇನಿ, ನಾವು ಗುರ್ತ ಹತ್ತು ಆತ ನಿಮ್ಗೆ. ನೀವು ನನ್ನ ಮರ್ತು ಬಿಟ್ರನ? ಯಾರು ನನಗೆ ಗೊತ್ತಾಗತ್ತಿಲ್ಲ. ಮೊದ್ಲು ನನಗೆ ನಮ್ಮ ತಮ್ಗೆ ಏನಾತನೋ ನನಗೆ ಸಂಕಟ, ನೀವೊಬ್ಬರು ತಲೆ ತಿನ್ನಕತ್ತಾರತ್. ಅದೇ ಅವತ್ತು ನಾನು ಸೊಗಲ್ಗೆ ಹೋದಾಗ ನೀರಲ್ಲಿ ಜಾರು ಬಿದ್ದಿದ್ದೆ, ಅದನ್ನು ನಿಮ್ಮನ್ನ ನಿಮ್ಮ ತಮ್ಮ, ಹ್ಞೂ ಸಾರಿ, ನಿಮ್ಮ ತಮ್ಮ ಕಾಪಾಡಿದ್ರು ಅಂತ ಗೊತ್ತಿತ್ತಲ್ಲ ನಿಮ್ಗೆ ನಾನು ಯಾರಂತ? ಐಶ್ವರ್ಯ, ಐಶು. ಹ್ಞೂ ನೀನು ಯಾಕೆ ಬಂದಿ ಅಲ್ಲಿ? ನಿನಗೆ ಯಾಕೆ ನಮ್ಮ ಮನೆಗೇನು ಕೆಲಸ? ಇದು ನಿಮ್ಮ ಮನೆ ಅಲ್ಲ, ನನ್ನ ಮನೆ. ಹ್ಞೂ ನಾನು ನಿಮ್ಮ ವೈನಿ. ಏನು ಹೇಳಕತ್ತಿ ನೀನು? ಏನೇನು ಮುಚ್ಚಿಟ್ಟರಿ ಇನ್ನು ನನಗೆ? ಎಲ್ಲರೂ ಸೇರಿ ನನ್ನೆಲ್ಲ ಮುಚ್ಚಿಟ್ಟು ಹೊರಗಿನವ್ರು ಮಾಡಿಬಿಟ್ಟೇರಿ ಬಿಡ್ ನೀವು.
ಏ ಹುಚ್ಚುಡು, ಎದಕ್ಕೆ ಹುಚ್ಚುಡುಗತೆ ಮಾತಾಡಿ ಅಳಾಕತ್ತಿ? ನಾನು ಆರಾಮದೇನಿ, ಮೊದ್ಲು ಅಳೋದು ನಿಲ್ಲಿಸು. ಏನಾತು ಗೊತ್ತೈತನ? ಹಾಂ, ನಾನು ಮತ್ತು ಐಶ್ವರ್ಯ ಅವರು ಲವ್ ಮಾಡತ್ತಿದ್ವಾ, ಆ ವಿಷಯ ಅವ್ರ ಮನ್ಯಾಗ ಗೊತ್ತಾಯ್ತ, ಎಲ್ಲರೂ ಕೂಡಿ ಒಪ್ಕೊಂಡ್ರು. ನಿನ್ನೆನ ಮಾತುಕತೆ ಆಯಿತು. ಆಕಿ ಇವತ್ತು ನಮ್ಮ ಮನೆಗೆ ನನ್ನ ನೋಡಕ್ಕೆ ಬಂದಾಳ, ಅದಕ್ಕೆ ನಿನಗೆ ಫೋನ್ ಹಚ್ಕೊಡು ಮಾತಾಡ್ತೀನಿ ಅಂತ ಅಂದ್ಲ. ಅವು ಫೋನ್ ಹಚ್ಚಿದ್ಲು, ಅವಾಗ ನಿನಗೆಲ್ಲ ವಿಷಯ ಗೊತ್ತಾತು. ಈಗೇನ ನಿಮ್ಮ ಮನ್ಯಾಗ ಜಗಳ ಮಾಡಿ ಬರ್ತೀನಿ ಮಾಡ್ತೀನಿ ಅಂತ ಅನ್ಬೇಡ, ಅವರಾಗೆ ಕಳ್ಸಿರ ನೋಡಕ್ಕೆ ಬಾ, ಇಲ್ಲಂದ್ರೆ ಸುಮ್ಮನೆ ಇರು. ಯಾಕೆ ಇದು ಮಾಡ್ತೀನಿ? ಆರಾಮದನಿಲ್ಲಿ ನೋಡು. ನೀ ಅವ್ವ ಅದಾಳಂದ್ಮೇಲೆ ನಾವು ದೇವ್ರಿದ್ದಂಗೆ ನಮ್ಗೆ ಅವ್ವ, ಅವ್ವನ ಆಶೀರ್ವಾದ ನಮ್ಗೆ. ನಿನ್ಗೆ ಗೊತ್ತೈತಲ್ಲ, ಹ್ಞೂ ಅವ್ವ ಎಷ್ಟು ದೇವ್ರ ಮೇಲೆ ಭಕ್ತಿ ಅದಾಳ ತಾಯಿ ಕನ್ನಮ್ಮನ ಮೇಲೆ, ಆಕೆ ಆಶೀರ್ವಾದದಿಂದ ಅಮ್ಮ ನಮಗೂ ಆಶೀರ್ವಾದ ಮಾಡ್ತಾಳೆ. ಎಲ್ಲ ನಮ್ಗೆ ಒಳ್ಳೇದಾಗೈತಿ, ನೀ ಏನು ಚಿಂತೆ ಮಾಡಬೇಡ. ಆಕ್ಸಿಡೆಂಟ್ ಆದರೂ ಗುಂಡ್ಕಲ್ ಎದ್ದು ನಿಂತಾಗ ಎದ್ದಿತ್ತನ್ನ ಏನು, ನೀ ಏನು ತೊಂದ್ರೆ ಮಾಡ್ಕೋಬೇಡ, ಸಮಾಧಾನವಾಗಿರು. ಕೇಳಿ ನಿನ್ನ ಗಂಡನ ಕಳಿಸ್ತೇನಂತಂದ್ರೆ ಬಾ, ಇಲ್ಲಾಂದ್ರೆ ಜಗಳ ಪಗಳ ಮಾಡಕ್ಕೆ ಹೋಗ್ಬೇಡ. ಯಾವಾಗ ಬರೋದಿರ್ತೈತಲ್ಲ ಅವಾಗ ಕರಿಯಾಕೆ ಇವ್ರು ಯಾರು ಬರ್ತಾರೆ. ಇನ್ನೇನು ನಮ್ಮ ಮದ್ವೆ ಹತ್ತು ಬಂತು ಹತ್ತಿರ ಬಂತಂದ್ರೆ ನೀನು ಬಂದು ಕರ್ಕೊಂಡು ಹೋಗ್ತೀವಂತ. ಮತ್ತು ಅದ್ರಾಗ ಇನ್ನು ಶಾಗಿ ಉಣ್ಣೋ ಕಾರ್ಯಕ್ರಮ ಇಲ್ಲೇ ನಮ್ಮ ಮನ್ಯಾಗ ಇಟ್ಕೋತೀವಲ್ಲ, ಅವಾಗ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ. ನೀ ಬರುವಂತೆ, ನೀನು ನಿನ್ನ ಗಂಡ ಅಪ್ಪ ಕರಿಯಾಕೆ ಬರ್ತಾನ, ಅವಾಗ ಕಳ್ಸಲ್ಲ ಹೆಂಗಂತ ನಾನು ನೋಡ್ತೇನೆ. ಏನು?
ಹ್ಞೂ ನೀ ಆರಾಮದೇನ? ಅಲ್ಲ, ಒಂದೇ ಡವು ಹೇಳಿಲ್ಲ ನೋಡು. ಅಂದ್ರೆ ಮೊದಲು ನಂಗೆ ನೀನು ಮಂಜು ಅಂದ್ರೆ ಭಾಳ ಇಷ್ಟ. ನಿಮ್ಗೆ ಏನಾರ ಆದ್ರೆ ನನಗೆ ತಡ್ಕೊಳಕ್ಕೆ ಆಗೋಂಗಿಲ್ಲ, ಗೊತ್ತೈತನ? ನಾನು ನಿಮ್ಗೆ ಅಕ್ಕ ಆಗಿರ್ಬೋದು, ಆದ್ರೆ ನಿಮ್ಮನ್ನ ತಾಯಿಗತೆ ನೋಡ್ಕೊಂಡೇನ, ನೀವು ನನ್ನ ಮಕ್ಳ ಗತೆ ಅದೇ ರೀ. ನೀವು ಅದನ್ನ ಅರ್ಥನ ಮಾಡ್ಕೋದಿಲ್ಲ, ನನ್ನನ್ನು ಇಷ್ಟನ ಪಡೋದಿಲ್ಲ.
ಏ ಹುಚ್ಚಿ, ನೀ ಹೆಂಗದಿ ಅಂತ ನನಗೆ ಗೊತ್ತೈತಿ, ನನ್ನ ಅಳಸ್ಬೇಡ. ಮತ್ತೆ ನನಗಳು ಬಂತ ತಡ್ಕೊಳಕ್ಕಾಗಲ್ಲ. ಏನು ಅಳಕ್ಕೆ ಹೋಗ್ಬೇಡ, ಆರಾಮಾಗಿರು.
ಹ್ಞೂ ಆಯಿತು, ಫೋನ್ ಇಡ್ಲೇನ? ಕೆಲಸ ಭಾಳ ಐತಿ, ಹೋಗಿ ಅನ್ನ ಬಾಂಡೆ ಮಾಡಬೇಕು. ಈಗ ಅಡ್ಗೆ ಮಾಡೀನಿ, ಕುಂಬಳಕಾಯಿ ಪಲ್ಯ ರೊಟ್ಟಿ ಮಾಡಿದ್ನಿ, ಎಲ್ಲರಿಗೂ ಹಚ್ಕೊಟ್ನ್ಯಾ, ಅಮ್ಮಗದು ಎಲ್ಲ ಹಚ್ಕೊಟ್ನಿ. ಇವರು ಬಂದ್ರೆ ಕೆಲಸದಿಂದ ಅದಕ್ಕೆ ಅವರು ಬೇಸರ ಭಾಳ ಬಂದಿತ್ತು. ನಂಗೇನು ಬೇಡ, ಅಲ್ಲೇ ನಾಷ್ಟ ಮಾಡ್ಕೊಂಬಂದೇನಂತಂದ್ರೆ ಅವ್ರು ಮಲ್ಕೊಂಡ್ರು. ನಾನು ಒಗ್ಯಾನ್ಗ್ಯಾಕೆ ಹೋದ್ನಿ, ಸಾಬೂನು ಬೇಕಾಗಿತ್ತು. ಅಡುಗೆ ಮನೆಗೆ ಬನ್ನಿ, ನಿಮ್ದು ಅಲ್ಲಿ ಫೋನ್ ಇಟ್ಟಿನಲ್ಲ, ಫೋನ್ ರಿಂಗ್ ಆಗಕೈತೆ ನಿಮ್ದು ಅಂತ ನೋಡಿ ಹಚ್ಚಿ ಎತ್ತೀನಿ, ಅವ್ವ ಮಾತಾಡಲ್ಲ. ಅದಕ್ಕೆ ನೋಡೋಣ, ಕೆಲಸ ಬಡ ಬಡ ಮಾಡ್ಕೋತೀನಿ. ಅವ್ರು ಕಳಿಸ್ತಾನಂತಂದ್ರೆ ನಾ ಬರ್ತೇನಂತ. ನನಗೂ ನೋಡ್ಬೇಕು ಅನ್ಸಾಕತ್ತೈತಿ. ನೀ ಏನು ತಿಂತಿ ಹೇಳಿ ಸಂಜು, ಮಾಡ್ಕೊಂಡು ಬರ್ತೀನಿ.
ಅಕ್ಕ, ನೀ ರವಾ ಉಂಡೆ ಮಸ್ತ್ ಮಾಡ್ತಿಲ್ಲ, ಒಂದು ಡಬ್ಬಿ ಮಾಡಿ ಕಟ್ಕೊಂಬಾರಕ್ಕ. ನಂಗೆ ನಿನ್ನ ಕೈ ರವಾ ಉಂಡೆ ಅಂದ್ರೆ ಭಾಳ ಇಷ್ಟ.
ಹ್ಞೂ ಆಯ್ತಪ್ಪ, ಕಟ್ಕೊಂಬರ್ತೇನೆ. ಹುಷಾರಾಗಿರೋ, ಗುಳಿಗೆ ಔಷಧ ತಗೋ, ಚಂದಾಗಿ ತೋರಿಸ್ಕೋ.
ಹ್ಞೂ ಆಯಿತು, ನೀ ಏನು ಚಿಂತೆ ಮಾಡಬೇಡ, ನೀ ಆರಾಮಿರು.
ಇಡ್ಲಾ ಫೋನು?
ಹ್ಞೂನಕ್ಕ.
ಬಾಯ್ ರೀ ಆಂಟಿ. ಮಗಳ ಇಡ್ಲೇನಾ? ಹ್ಞೂ ಬಾಯ್ ಐಶ್ವರ್ಯ. ಯವ್ವ ಇಡ್ತೇನೆ. ಹ್ಞೂ ಆಯ್ತು ಇಡುವ ನನ್ನ ಮಗಳ. ಅಳಬೇಡವ್ವ, ಅಳಬೇಡ. ನೋಡ್ದನ, ಅದಕ್ಕೆ ಆಕಿಗೆ ಫೋನ್ ಹಚ್ಚಿ ಮೊದಲೇ ಹೇಳಬೇಕಿತ್ತು. ಈಗ ಕುಂದ್ಕೊಂಡ್ ಹತ್ಕೊಂತ ಕುಂತಾಳ. ಹೌದು ಸಂಜಯ್, ಮೊದಲೇ ಹೇಳ್ಬೇಕಿತ್ತು. ಪಾಪ ಮನೆಯವರಲ್ವಾ, ಇನ್ನು ಹೊರಗ್ನವ್ರಿಗೆ ಹೇಳಿದ್ರೆ ನಡೀತೈತಿ. ಹ್ಞೂ ಇನ್ನು ನಮ್ಮ ಪುಟ್ಟಕ್ಕಗಟ್ಟು ಹೇಳಿಲ್ಲ. ಇನ್ನು ಆಕೇನು ರೆಡಿ ಮಾಡ್ತಾಳೋ ಅಯ್ಯೋ, ಏನು ಹಚ್ಚಲ್ಲ ಅಂತಾಳೋ ಯಾರಿಗೆ ಗೊತ್ತೈತಿ. ಆಕೆಗಟ್ಟು ಹೇಳಿದ್ನಿ ಅಂದ್ರೆ ಮಾತು ಮುಗ್ದಕ್ಕಿತ್ತು. ನಮ್ಮ ಅವ್ಗಂತೂ ಪಾಪ ಸುದ್ದಿನ ಹಚ್ಚಿಲ್ಲ. ನಿನಗೆ ಹಿಂಗಾಗ ಅವನ ಕಡೆ ಲಕ್ಷ ಇಲ್ಲ, ಪುಟ್ಟಕ್ಕನ ಕಡೆ ಲಕ್ಷ್ಮಿ ಇಲ್ಲ, ಲಕ್ಷ ಇಲ್ಲ, ನಮ್ಮ ಲಕ್ಷ್ಮವನ ಕಡೆ ಲಕ್ಷ ಇಲ್ಲ. ಅಯ್ಯೋ ದೇವ್ರೇ, ನನ್ನ ಬಾಳೆನ ಏಳು ಹನ್ನೊಂದು ಆಗೈತಿ. ಅವು ಹೆಂಗದ ಅಂತ ನೋಡಾಕ ಹೋಗಿಲ್ಲ. ಏನ ಕತ್ತಿ ಯಾರಿಗೆ ಗೊತ್ತಾ? ಅವ ಹೆಂಗೆ ದೇವ್ಯ ಹೆಂಗೆ ನೋಡ್ಕೊಳಕತ್ತಾನ ಅವನ್ನ ಯಾರಿಗೆ ಗೊತ್ತಾ? ಏನು ಶ ನರಕ ಕೊಡಾಕತ್ತಾನೋ ಅವನ್ ಹುಚ್ಚ ನನ್ನ ಹಾಟ್ಯ. ಇತ್ತ ಅವನ್ ನೋಡ್ಕೊಳಕ ಬ್ಯಾಸರ ಆಗೈತೆ. ಅವನ ಆಸ್ತಿ ಪಾಸ್ತಿ ಎಲ್ಲ ಬೇಕಾಗೈತಿ. ಊರು ಹುಚ್ಚ ನನ್ನ ಹಾಟ್ಯಾಗ ನಂದು ಸದ್ಯಕ್ಕ ಇದ್ದಿದ್ದನ್ನೆಲ್ಲ ಅಟ್ಬಿಟ್ಟು ಉಳ್ದದ್ದನ್ನ ಅಟ್ ಮಾರ್ಕೊಂಡು ಬಂದು ಇಲ್ಲದೇವಿ ನೋಡ್ರ ಹಿಂಗೆ ಇದನ್ನ ಮಾಡತ್ತ ಹುಚ್ಚ ನನ್ನ ಹಾಟ್ಯ. ಏನು ಒಬ್ಬಾಕೆ ನೋಡ್ಕೊಳಕ ಏನು ದೊಡ್ಡ ತ್ರಾಸ ಇವಂಗ ಲುಚ್ಚ ಸಾಬ್. ಸಾಕಾಗಿ ಹೋಗೈತೆ ನನಗರ ಹಣೆ ಬರ. ಎಲ್ಲಾರ್ದು ಚಿಂತೆ ಮಾಡಿ ಮಾಡಿ ನನಗೆ ದೇವ್ರ ಕುತ್ತಿಗೆ ತಂದಿಟ್ಟು ಬಿಟ್ಟಾನ ಕಂಟಾಳ್ಕಿ.
So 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 ಹಿಂಗೆ ಹೆಂಗ್ ದಾಟಿದೆ ನಾವ ಇದು ಗಂಟೆಗೆ ದಾಟಿದ್ದ.
ಅಂಜು,
ಓ,
ಹಾಯ್ ಮಾಡು.
ಇನ್ನು ಇಲ್ಲ ಕಿಟಕಿಯಾಗ ಕಾಣ್ತತಿ.
ಹಾಂ.
ಕಾಣ್ತತಿ. ಯಾಕೆ ಮಾಡತ್ ಹಿಂಗ್
ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ನೋಡಿ, ಲಾಸ್ಟಲ್ಲಿ ನೀನು ಹಾಸ್ಪಿಟ್ಲಿಗೆ ಹೋಗುವಾಗ ವಿಡಿಯೋ ಮಾಡಿದ್ದೆ ನಾನು. ನಮ್ಮವರು ಕಕ್ಕೇರಿ ಬಿಷ್ಟಮ್ಮಗೆ ಹೋಗೋಣ, ಕಕ್ಕೇರಿ ಬಿಷ್ಟಮ್ಮಗೆ ಹೋಗಿ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ, ನಿನಗೆ ಹಾಸ್ಪಿಟ್ಲಿಂದ ಬರೋ.
ತ್ರಾಸು ಆಕ್ಕೈತಿ ಅಂತಂದರು. ಹ್ಞೂ ಸರಿ ಆಯಿತು ಅಂತ ಹೋದ್ವಿ. ಕಕ್ಕೇರಿ ಬಿಷ್ಟಮ್ಮಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ದೇವ್ರಿಗೆ ಉಡಿ ತುಂಬಿ ಹಾಸ್ಪಿಟ್ಲಿಗೆ ಹೋದ್ವಿ. ಹೇಳ್ತೇನೆ ನನ್ನ ಪರಿಸ್ಥಿತಿ, ಹೋಗುವಾಗ ಇದ್ದ ಖುಷಿ ಬರುವಾಗ ಸತ್ತೇ ಹುಟ್ಟಿ ಬಂದೇನೋ ಅನ್ನುವಂಗೆ ಅಷ್ಟು ನೋವಾಯಿತು. ನೋಡಿ, ನನ್ನ ಮಗಳು ನಮ್ಮ ಅವ್ವಾರು ಮುಂದೆ ಹೊಂಟಾರ, ನಾನು ಹಿಂದೆ ಹೋಗತ್ತೀನಿ. ಬ್ಯಾಕ್ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ, ಹಾಗಾಗಿ ಅವ್ರದ್ದಷ್ಟೇ ವೀಡಿಯೋ ಮಾಡಿದೆ. ಒಳಗೆ ಹೋದ ತಕ್ಷಣ ಅಲ್ಲಿ ದೇವಸ್ಥಾನದಲ್ಲಿ ಅಲಾವ್ ಇಲ್ಲ, ಮೊಬೈಲ್ ವೀಡಿಯೋ ಎಲ್ಲ ಕ್ಯಾಮ್ರಾದಲ್ಲಿ ಸರಿ ಆಗುತ್ತೆ ಅಂದರು. ಹಾಗಾಗಿ ನಾನು ವೀಡಿಯೋ ಇಷ್ಟೇ ಮಾಡಿದ್ದೀನಿ. Thank you.